ಟಾಸ್ಕ್ನಲ್ಲಿ ಪ್ರತಾಪ್ ಗೆದ್ರು ಫಿನಾಲೆ ಟಿಕೆಟ್ ಕೈತಪ್ಪಿದ್ದೇಕೆ? ಕಡಿಮೆ ಅಂಕ ಗಳಿಸಿದ್ರೂ ಸಂಗೀತಾಗೆ ಅದೃಷ್ಟ ಒಲಿದಿತ್ತೇಗೆ? ಬಿಗ್ ಬಾಸ್ ನಿರ್ಧಾರ ಸರಿಯೇ? ಜನರು ಹೇಳೋದೇನು? ಈ ವಾರ ಶುರುವಾಗೋಕ್ಕೂ ಮುಂಚೆನೆ ಬಿಗ್ ಬಾಸ್ ಕ್ಲಿಯರ್ ಆಗಿ ಹೇಳಿದ್ರು, ವಾರಾಂತ್ಯದ ವೇಳೆಗೆ ಯಾರ ಬಳಿ ಅತಿ ಹೆಚ್ಚು ಅಂಕ ಇರುತ್ತೋ ಅವರು ನೇರವಾಗಿ ಫಿನಾಲೆ ವಾರಕ್ಕೆ ಆಯ್ಕೆ ಆಗ್ತಾರೆ ಅಂತ. ಹಾಗಾಗಿ ಈ ವಾರ ಮನೆಯಲ್ಲಿದ್ದ ಸದಸ್ಯರೆಲ್ಲ ಭಾರಿ ಲೆಕ್ಕಾಚಾರದಿಂದ ಆಟ ಆಡಿದ್ರು. ಕೆಲವರು ಬುದ್ಧಿ ಉಪಯೋಗಿಸಿದ್ರು, ಇನ್ ಕೆಲವರು ಅದೃಷ್ಟ ಒಲಿತು, ಮತ್ತೆ ಕೆಲವರಿಗೆ ಅವಕಾಶನೇ ಸಿಕ್ಕಿಲ್ಲ ಬಿಡಿ. ಶುಕ್ರವಾರ ವಾರದ ಕೊನೆಯ ಟಾಸ್ಕ್ ನಡೀತು. ಕೊನೆಯ ಆಟ ಶುರುವಾಗೋಕ್ಕೂ ಮುಂಚೆ 280 ಅಂಕ ಗಳಿಸಿದ್ದ ಪ್ರತಾಪ್ ಮೊದಲ ಸ್ಥಾನದಲ್ಲಿದ್ರೆ, 220 ಅಂಕ ಗಳಿಸಿದ್ದ ಸಂಗೀತ ಎರಡನೇ ಸ್ಥಾನದಲ್ಲಿದ್ರು ಹಾಗೂ 210 ಅಂಕ ಗಳಿಸಿ ನಮ್ರತಾ ಮೂರನೇ ಸ್ಥಾನದಲ್ಲಿದ್ರು. ಕೊನೆಯ ಟಾಸ್ಕ್ ತುಕಾಲಿ ಸಂತೋಷ್ ಅವರದ್ದಾಗಿದ್ರಿಂದ ವರ್ತೂರು ಸಂತೋಷ್ ಸಂಗೀತಾಗೆ ಚಾನ್ಸ್ ಕೊಟ್ರು. ವಿನಯ್ಗೆ ಮೈಕಲ್ ಕೊಟ್ಟ ಪವರ್ ಇದ್ದಿದ್ರಿಂದ ತಾವೂ ಸಹ ಈ ಆಟದಲ್ಲಿ ಆಡಿದ್ರು. ಬಟ್ ಕಳೆದ ಟಾಸ್ಕ್ನಲ್ಲಿ ವಿಜೇತರಾಗಿದ್ದ ಪ್ರತಾಪ್ ಬಿಗ್ ಬಾಸ್ ಕೊಟ್ಟ ಅಧಿಕಾರದಿಂದ ಸಂಗೀತಾನ ಹೊರಗಿಟ್ಟು ತಾವು ಆಟದೊಳಗೆ ಪ್ರವೇಶಿಸಿ ಮಾಸ್ಟರ್ ಸ್ಟ್ರೋಕ್ ಕೊಟ್ರು. ಅಲ್ಲಿಗೆ ಸಂಗೀತ ಫಿನಾಲೆ ಟಿಕೆಟ್ನ ಕನಸು ಬಹುತೇಕ ಕಮರ್ ಹೋಯ್ತು. ನಿರೀಕ್ಷೆಯಂತೆ ಈ ಟಾಸ್ಕ್ನ ಪ್ರತಾಪ್ ಗೆಲ್ತಾರೆ, ಬಿಗ್ ಬಾಸ್ ಫಿನಾಲೆ ಟಿಕೆಟ್ ಪ್ರತಾಪ್ದೇ ಅಂತ ಸ್ಪರ್ಧಿಗಳು ಫಿಕ್ಸ್ ಆದ್ರು. ಶೋ ನೋಡ್ತಿದ್ದ ಪ್ರೇಕ್ಷಕರಿಗೂ ಪ್ರತಾಪ್ಗೆ ಫಿನಾಲೆ ವಾರದ ಟಿಕೆಟ್ ಪಕ್ಕಾ ಅನ್ನೋದ್ರ ಬಗ್ಗೆ ಭರವಸೆ ಮೂಡಿತ್ತು. ಅದರಂತೆ ಟಾಸ್ ಗೆದ್ದ ಪ್ರತಾಪ್ ಅತಿ ಹೆಚ್ಚು ಅಂಕ ಗಳಿಸುವ ಮೂಲಕ ವಾರಾಂತ್ಯದಲ್ಲಿ ಫಸ್ಟ್ ಪ್ಲೇಸ್ ಪಡೆದುಕೊಂಡ್ರು. ಟಾಸ್ಕ್ ಎಲ್ಲ ಮುಗಿದ ಮೇಲೆ ಪ್ರತಾಪ್ ಬಳಿ 420 ಅಂಕ, ಸಂಗೀತ ಬಳಿ 300 ಅಂಕ ಹಾಗೂ ನಮ್ರತಾ ಬಳಿ 180 ಅಂಕ ಇತ್ತು. ಅಲ್ಲಿಗೆ ಬಿಗ್ ಬಾಸ್ ಹೇಳಿದಂತೆ ಪ್ರತಾಪ್ ಫಿನಾಲೆ ವಾರಕ್ಕೆ ನೇರವಾಗಿ ಆಯ್ಕೆ ಆಗ್ಬೇಕಿತ್ತು. ಎಲ್ಲರೂ ಅಂದ್ಕೊಂಡಿದ್ದು ಹಾಗೇನೆ. ಆದ್ರೆ ಆಗ್ಲೇ ನೋಡಿ ಬಿಗ್ ಬಾಸ್ ಟ್ವಿಸ್ಟ್ ಕೊಟ್ಟಿದ್ದು. ಫಿನಾಲೆ ಟಿಕೆಟ್ಗಾಗಿ ಮತ್ತೊಂದು ಸುತ್ತು ವಿಸ್ತರಿಸಿದ ಬಿಗ್ ಬಾಸ್ ವೋಟಿಂಗ್ ಮೂಲಕ ಫಿನಾಲೆ ಟಿಕೆಟ್ ನಿರ್ಧರಿಸೋಕೆ ಸೂಚನೆ. ಬಿಗ್ ಬಾಸ್ ಹೇಳಿದಂತೆ ಟಾಸ್ಕ್ನಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಪ್ರತಾಪ್ ಫಿನಾಲೆ ಟಿಕೆಟ್ಗೆ ಅರ್ಹತೆ ಪಡೆದಿದ್ರು. ಇದು ಮನೆಯ ಸದಸ್ಯರಿಗೂ ಅರ್ಥ ಆಗಿತ್ತು. ಆದ್ರೆ ಸಡನ್ ಆಗಿ ಟ್ವಿಸ್ಟ್ ಕೊಟ್ಟ ಬಿಗ್ ಬಾಸ್ ಮತ್ತೊಂದು ಸುತ್ತು ವಿಸ್ತರಿಸ್ತಾರೆ. ಟಾಪ್ 3 ಸದಸ್ಯರ ಪೈಕಿ ಯಾರು ಫಿನಾಲೆ ವಾರಕ್ಕೆ ಹೋಗ್ಬೇಕು ಅಂತ ಮನೆಯ ಸದಸ್ಯರಿಗೆ ವೋಟ್ ಮಾಡೋಕ್ ಹೇಳ್ತಾರೆ. ಅಲ್ಲಿಗೆ ಟಾಸ್ಕ್ನಲ್ಲಿ ಅತಿ ಹೆಚ್ಚು ಗಳಿಸಿದ್ದ ಪ್ರತಾಪ್ಗೆ ಭಾರಿ ಆಘಾತ ಆಗತ್ತೆ. ಫಿನಾಲೆ ಟಿಕೆಟ್ ನನ್ನದೇ ಅಂತ ಅಂದ್ಕೊಂಡಿದ್ದ ಪ್ರತಾಪ್ಗೆ ಇದು ನಿರಾಸೆ ತರುತ್ತೆ ಹಾಗೂ ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಇದು ಅಚ್ಚರಿ ಉಂಟು ಮಾಡುತ್ತೆ. ಟಾಸ್ಕ್ನಲ್ಲಿ ಗೆದ್ದು ಮೊದಲ ಸ್ಥಾನದಲ್ಲಿದ್ರು ವೋಟಿಂಗ್ ಸುತ್ತಿನಲ್ಲಿ ಪ್ರತಾಪ್ ಗೆಲ್ಲಲ್ಲ. 3 ಓಟ್ ಪಡೆದ ಸಂಗೀತ ವಿನ್ನರ್ ಅಂತ ಕನ್ಸಿಡರ್ ಆಗ್ತಾರೆ. ಅದನ್ನ ಬಿಗ್ ಬಾಸ್ ಕೂಡ ಸಮ್ಮತಿಸಿ ಅಧಿಕೃತವಾಗಿ ಘೋಷಣೆನೂ ಮಾಡ್ಬಿಡ್ತಾರೆ. ಬಿಗ್ ಬಾಸ್ ನಿರ್ಧಾರ ಸರಿನಾ? ಪಬ್ಲಿಕ್ನಲ್ಲಿ ಶುರುವಾಯ್ತು ಸರಿ ತಪ್ಪು ಚರ್ಚೆ. ಫಸ್ಟ್ ಇದ್ರು ಪ್ರತಾಪ್ಗೆ ಫಿನಾಲೆ ಟಿಕೆಟ್ ಕೊಡದೆ ಹೆಚ್ಚುವರಿ ಸುತ್ತು ಆಡಿಸಿ ಸಂಗೀತಾಗೆ ಫಿನಾಲೆ ಕೊಟ್ಟ ಬಗ್ಗೆ ಪ್ರೇಕ್ಷಕ ವಲಯದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಬಿಗ್ ಬಾಸ್ ಮಾಡಿದ್ದು ಸರಿಯಲ್ಲ ಅನ್ನೋ ಅಭಿಪ್ರಾಯ ವ್ಯಕ್ತವಾಗಿದೆ. ಬಿಗ್ ಬಾಸ್ ಹೇಳಿದಂತೆ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ ಪ್ರತಾಪ್ಗೆ ಫಿನಾಲೆ ಟಿಕೆಟ್ ಸಿಗ್ಬೇಕಿತ್ತು, ಆದ್ರೆ ಸಂಗೀತಾಗೆ ಸಿಗೋ ಥರ ಮಾಡಿದ್ದು ಯಾಕೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಕಿಚ್ಚನ ಪಂಚಾಯಿತಿಯಲ್ಲಿ ಟ್ವಿಸ್ಟ್, ಸುದೀಪ್ ಅವರಿಂದ ಸರಿ ತಪ್ಪಿನ ಚರ್ಚೆ. ಫಿನಾಲೆ ವಾರಕ್ಕೆ ಸಂಗೀತಾಗೆ ಟಿಕೆಟ್ ಸಿಕ್ತು ಅಂತ ಸಂಗೀತ ಫ್ಯಾನ್ಸ್ ಸಂಭ್ರಮ ಪಡ್ತಿದ್ದಾರೆ. ಆ ಕಡೆ ಪ್ರತಾಪ್ ಗೆದ್ರು ಅವಕಾಶ ಕೊಟ್ಟಿಲ್ಲ ಅಂತ ಪ್ರತಾಪ್ ಫ್ಯಾನ್ಸ್ ಮಾತನಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಜಸ್ಟಿಸ್ ಫಾರ್ ಪ್ರತಾಪ್ ಅನ್ನೋ ಹ್ಯಾಶ್ ಟ್ಯಾಗ್ ಟ್ರೆಂಡ್ ಆಗಿದೆ. ಚರ್ಚೆ ಕೂಡ ಜೋರಾಗಿದೆ. ಮತ್ತೊಂದ್ ಕಡೆ ಬಿಗ್ ಬಾಸ್ ಮೇಲೆ ಪ್ರೇಕ್ಷಕರು ಅನುಮಾನದಿಂದ ನೋಡೋ ತರ ಆಗಿದೆ. ಇದರ ನಡುವೆ ಈಗ ಕಿಚ್ಚನ ಪಂಚಾಯಿತಿಯ ಪ್ರೋಮೋ ಬಿಡುಗಡೆಯಾಗಿದೆ. ಫಿನಾಲೆ ಟಿಕೆಟ್ ಬಗ್ಗೆ ಸುದೀಪ್ ಪುನರ್ ಪರಿಶೀಲನೆ ಮಾಡೋ ಬಗ್ಗೆ ಸುಳಿವು ಸಿಕ್ಕಿದೆ. ಹೈಯೆಸ್ಟ್ ಅಂಕ ಗೆದ್ದವರು ಅರ್ಹರ ಅಥವಾ ಹೈಯೆಸ್ಟ್ ಓಟ್ ಗಳಿಸಿದವರು ಅರ್ಹರ ಅಂತ ಚರ್ಚೆ ಮಾಡೋ ಸಾಧ್ಯತೆ ದಟ್ಟವಾಗಿದೆ. ಹಾಗಾದ್ರೆ ಫಿನಾಲೆ ವಾರದ ಟಿಕೆಟ್ ಇನ್ನೂ ಕನ್ಫರ್ಮ್ ಆಗಿಲ್ವಾ? ಬಿಗ್ ಬಾಸ್ ಸಂಗೀತಾಗೆ ಫಿನಾಲೆ ವಾರದ ಟಿಕೆಟ್ ಕೊಟ್ಟಿದ್ರು kiccha ಅದನ್ನ ವಾಪಸ್ ತಗೋತಾರಾ ಅಥವಾ ಆಟದ ಇನ್ಸೈಡ್ ಟ್ವಿಸ್ಟ್ಗಳನ್ನ ಹೇಳಿ ಸ್ಪಷ್ಟನೆ ಕೊಡ್ತಾರಾ? ಇದಕ್ಕೆಲ್ಲ ಉತ್ತರ ಶನಿವಾರ ಸಂಜೆ ನಡೆಯೋ ಕಿಚ್ಚನ ಪಂಚಾಯಿತಿಯಲ್ಲಿ ಕಾದು ನೋಡೋಣ.